ಉಗ್ರಗಾಮಿ ಚಟುವಟಿಕೆಗೆ ಕುಮ್ಮಕ್ಕು ಕೊಡುತ್ತಿರುವ ಪಾಕಿಸ್ತಾನಕ್ಕೆ, ಹಿಂದೂ ಹಿಂದೂ ವಿರೋಧಿ ಮನಸ್ಥಿತಿಯ ಮುಸಲ್ಮಾನರಿಗೆ, ಹಿಂದೂ ವಿರೋಧಿ ಮನಸ್ಥಿತಿಯ ಉಗ್ರಗಾಮಿ ಮುಸಲ್ಮಾನರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಗ್ರಗಾಮಿ ಚಟುವಟಿಕೆಯನ್ನು ಪ್ರೋತ್ಸಾಹಿಸುತ್ತಿರುವ ಪಾಕಿಸ್ತಾನಕ್ಕೆ ಪಾಕಿಸ್ತಾನ ಉಗ್ರಗಾಮಿ ಚಟುವಟಿಕೆಯನ್ನು ಖಂಡಿಸ್ತಾ ಜಯ ಕರ್ನಾಟಕ ಜನಪರ ವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಶ್ರೀರಾಮ್ ಸೇನೆ ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಗಳು ಇವತ್ತೇನು ಸೇರಿದ್ದೀವಿ, ಇದನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇಂಥ ಘಟನೆಗಳು ಮರುಕಳಿಸಬಾರ್ದು. ಶಾಶ್ವತವಾಗಿ ಉಗ್ರಗಾಮಿಗಳ ಬೇರನ್ನ ಕಿತ್ತೆಸೆಯಬೇಕು ಅಂತಂತೇಳಿ ನರೇಂದ್ರ ಮೋದಿಯವರಿಗೆ ನಾನು ಹೋರಾಟಗಾರರ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಈ ದೇಶದ ರಾಷ್ಟ್ರಪತಿಗಳು ಆಗಿರ್ತಕ್ಕಂಥ ಮುರ್ಮುರವರು ಕೂಡ ಇದನ್ನ ಮಧ್ಯಪ್ರವೇಶ ಮಾಡಿ, ಇದು ಅಂತರ ರಾಷ್ಟ್ರಗಳ ಒಪ್ಪಂದ ಏನಿದೆ, ಈಗೇನು ನಿರ್ಧಾರವನ್ನ ಮೋದಿಯವರು ತೆಗೆದುಕೊಂಡಿದ್ದಾರೆ, ಇದು ನದಿ ನೀರು, ಸಿಂಧೂ ನದಿ ನೀರಿನ ಅನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ಏನು ಇದೊಂದು ಒಂದು ಒಳ್ಳೆ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ, ಅದಕ್ಕೆ ಅನುಮೋದನೆಯನ್ನು ಕೊಡಬೇಕು. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಮೇಲೆ ಶಾಂತಿ ಸಂಧಾನ ಮಾಡುವುದನ್ನ ನಿಲ್ಲಿಸಬೇಕು. ಇಂಥ ಉಗ್ರಗಾಮಿ ಚಟುವಟಿಕೆಗಳಿಗೆ ಪೋಷಣೆ ಕೊಡ್ತಿರ್ತಕ್ಕಂಥ ಯಾವುದೇ ವ್ಯಕ್ತಿಯಾಗಿರ್ಲಿ, ಯಾವುದೇ ಪಕ್ಷದ ಮುಖಂಡರಾಗಿರ್ಲಿ, ಯಾರೇ ಆಗಿರ್ಲಿ, ಅವರನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು. ಮತ್ತೆ ಈಗೇನು ವೀಸಾ ಕೊಡೋದಿಲ್ಲ, ಮತ್ತೆ ಅಲ್ಲಿರ್ತಕ್ಕಂಥ ರಾಜ್ಯ ತಾಂತ್ರಿಕತೆ ತಾಂತ್ರಿಕ ಅಧಿಕಾರಿಗಳನ್ನ ಓಡಿಸ್ತೀವಿ ಅಂತ ಹೇಳಿದ್ರಿ, ಇವೆಲ್ಲವೂ ಕೂಡ ಯಾವುದೇ ಕಾರಣಕ್ಕೂ ಇದರಲ್ಲಿ ಆ ಸೋಲೋದು ಬೇಡ, ಈ ಕೆಲಸ ಆಗ್ಬೇಕು. ಇಂಥ ಉಗ್ರಗಾಮಿ ಚಟುವಟಿಕೆಯನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸೋ ಸಹಿಸೋದಿಲ್ಲ. ಕರ್ನಾಟಕ ನೋಡಿ, ಇವತ್ತೇನು ಆ ಘಟನೆ ನಡೀದೆ, ಒಬ್ಬೊಬ್ಬರು ಕೂಡ ಉಗ್ರಗಾಮಿಗಳು ಹಿಂದೂಗಳ, ಇವ್ರು ಮುಸ್ಲಿಮ್ಸ ಹಿಂದೂಗಳ ಅಂತ ಅಂತೇಳಿ ಹುಡುಕಿ ಹುಡುಕಿ ಕೊಂದಿರುವಂಥದ್ದು ಇದೆಯಲ್ಲ, ಈ ಮನಸ್ಥಿತಿ ಇದೆಯಲ್ಲ, ಬಹಳ ನೋವಿನ ಸಂಗತಿ. ಒಬ್ಬೊಬ್ಬರನ್ನು ಕೂಡ ಕೊನೆಗೆ ಅವ್ರನ್ನ ಹಿಂದಿ ಮಾತಾಡಿ ನಾನು ಮುಸ್ಲಿಮ್ಸ್ ಅಂದ್ರೂ ಕೂಡ ಅವರನ್ನ ಬಟ್ಟೆಯನ್ನ ಬಿಚ್ಚಿ ಮರ್ಮಾಂಗವನ್ನ ನೋಡಿ ಅವರನ್ನ ಗುರ್ತು ಮಾಡಿ ಶೂಟ್ ಮಾಡಿರುವಂತ ನೀ ಏನಕ್ಕೆ ಏ ಕೃತ್ಯ ಇದೆಯಲ್ಲ, ಅದನ್ನ ನಾವು ಭಾರತೀಯರಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಖಂಡಿಸಬೇಕಾಗಿತ್ತು. ಆದ್ರೆ ಈ ಆ ವೋಟ್ ಬ್ಯಾಂಕ್ಗೋಸ್ಕರ ಈನ ಮನಸ್ಥಿತಿ ಇರ್ತಕ್ಕಂಥ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಎಲ್ಲೂ ಕೂಡ ಧ್ವನಿಯನ್ನ ಎತ್ತಾ ಇಲ್ಲ. ನಾನು ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಏನಾದ್ರೂ ಜಮ್ಮು ಕಾಶ್ಮೀರದಲ್ಲಿ ನೀವು, ಡಿ ಕೆ ಶಿವಕುಮಾರ್ ಅವರು, ಜಮೀರ್ ಅಹಮದ್ ಮೂರ್ ಜನನು ಆ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಜಮೀರ್ ಅಹಮದ್ ಅವರು ಒಬ್ಬರನ್ನು ಬಿಟ್ಟು ನಿಮ್ಮ ನಿಮ್ಮಿಬ್ಬರನ್ನು ಕೂಡ ಕೊಲೆ ಮಾಡ್ತಿದ್ರು. ಅಲ್ಲಿ ಜಮೀರ್ ಅಹ ಜಮೀರ್ ಅಹಮದ್ ಮುಸ್ಲಿಮ್ಸ್ ಅಂತ ಮಾತ್ರ ಅವ್ನು ಬದುಕ್ ಬರ್ತಿದ್ದ. ನೀವು ಮೂರ್ ಜನ ಅದೇ ಪ್ಲೇಸ್ ಅಲ್ಲಿ ಏನಾದ್ರು ನೀವು ಇದ್ದಿದ್ರೆ ಉದಾಹರಣೆಗೆ ನಿಮ್ಮಿಬ್ಬರನ್ನು ಕೂಡ ಈ ಭಯೋತ್ಪಾದಕ ಸಂಘಟನೆಗಳು ಗುಂಡಿಕ್ಕಿ ಕೊಡ್ತಿದ್ದೋ.
ಆದ್ರೆ ಇಂಥ ಭಯೋತ್ಪಾದನೆ ಮಾಡ್ತಕ್ಕಂಥ ಸಂಘಟನೆಗಳನ್ನ ಯಾರು ಕೂಡ ಪೋಷಣೆ ಮಾಡುವಂಥ ಸರಿ ಇಲ್ಲ. ಇನ್ನು ಮುಂದೆ ಆದರೂ ಒಂದು ಸಮುದಾಯವನ್ನ ಓಲೈಸಿಕೊಳ್ಳುವಂಥ ಮನಸ್ಥಿತಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೀವು ಬಿಡಬೇಕು. ಇಲ್ಲ ನಮ್ಮ ಹಿಂದೂ ನಮ್ಮ ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ಜನಾಂಗವನ್ನೇ ಹಾಳು ಮಾಡಲಿಕ್ಕೆ ಬಂದಿರತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳನ್ನ ಹತ್ತಿಕ್ಲಿಕ್ಕೆ ಆಗೋದಿಲ್ಲ. ಇಂಥ ಮನಸ್ಥಿತಿಯಿಂದ ಹೊರಬರಬೇಕು. ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ನಮ್ಮ ದೇಶ ಮುಖ್ಯ, ನಮ್ಮ ಭಾಷೆ ಮುಖ್ಯ, ನಮ್ಮ ಧರ್ಮ ಮುಖ್ಯ. ಈ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರಲಿ ಅವರನ್ನ ಗುಂಡಿಕ್ಕಿ ಕೊಲ್ಬೇಕೆ ಹೊರತು ಈ ಉಗ್ರಗಾಮಿ ಚಟುವಟಿಕೆಗೆ ಪ್ರೋತ್ಸಾಹ ಮಾಡಬಾರ್ದು. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕು. ಎಲ್ಲೆಲ್ಲಿ ನಮ್ಮ ಟೂರಿಸಂ ಪ್ಲೇಸ್ಗಳಿದಾವೆ, ಏನು ಪ್ರವಾಸಿ ತಾಣಗಳಿದಾವೆ, ಅಲ್ಲೆಲ್ಲರೂ ಕೂಡ ಬಿಗಿ ಭದ್ರತೆ ಹಾಕಬೇಕು. ಇಂಟೆಲಿಜೆನ್ಸಿಯನ್ನ ಭದ್ರ ಅದನ್ನ ಅಪ್ಗ್ರೇಡ್ ಮಾಡಬೇಕು. ಇಂಟೆಲಿಜೆನ್ಸಿಯ ಎಲ್ಲ ವರದಿಗಳನ್ನು ತಕ್ಕೊಂಡು ಜಾಗೃತರಾಗಬೇಕು. ಭಾರತ ದೇಶ ಇವತ್ತು ಕೆಲವೊಂದು ರಾಜಕಾರಣಿಗಳು ಅವರವರ ತೀಟೆ ತೀರಿಸ್ಕೊಳ್ಳಿಕ್ಕೆ ಇದರಲ್ಲಿ ರಾಜಕಾರಣವನ್ನು ಹುಡುಕ್ತಿದ್ದಾರೆ. ಇದು ದೇಶದ ವಿಚಾರ, ಇದನ್ನ ಧರ್ಮದ ವಿಚಾರ, ಇದು ಭಾಷೆಯ ವಿಚಾರ. ಇಲ್ಲಿ ಯಾರು ಕೂಡ ರಾಜಕಾರಣವನ್ನ ಮಾಡದೆ ಎಲ್ಲರೂ ಕೂಡ ಖಂಡಿಸಬೇಕು. ಈ ಪಾಪಿ ಪಾಕಿಸ್ತಾನವನ್ನ ಈ ದೇಶದ ಭೂಪಟದಲ್ಲೇ ಕಿತ್ತು ಒಗಿಬೇಕು. ಕೂಡಲೇ ಅವ್ರ ಮೇಲೆ ಯುದ್ಧವನ್ನ ನಮ್ಮ ಭಾರತ ಸರ್ಕಾರ ಮಾಡಬೇಕು. ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ನಿರ್ಧಾರವನ್ನ ನರೇಂದ್ರ ಮೋದಿ ಅವರು ಮಾಡಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕೊಂಡು ಕಾಶ್ಮೀರದಲ್ಲಿ ಏನು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸಿದ್ರು, ಅದನ್ನು ಪುನಃ ಜಾರಿ ಮಾಡಬೇಕು ಅಂತ ಒಳಸಂಚನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಹಿಂದೂ ಸಮುದಾಯ ಅಲ್ಲಿ ಪ್ರವಾಸಕ್ಕೆ ಹೋಗುತ್ತೆ, ಜಾಗವನ್ನ ಖರೀದಿ ಮಾಡ್ತಾರೆ, ರಾಜ್ಯ ಅಭಿವೃದ್ಧಿ ಆಗತ್ತೆ. ಅಲ್ಲಿ ಇರ್ತಕ್ಕಂತಹ ಕೆಲವು ಮುಸಲ್ಮಾನ್ ಮುಖಂಡರುಗಳಿಗೆ, ಜಾತ್ಯತೀತರು ಅಂತ ಹೇಳ್ತಕ್ಕಂತಹ ಲದ್ದಿಜೀವಿಗಳಿಗೆ ಇದಾಗಬೇಕಾಗಿಲ್ಲ. ಹಾಗಾಗಿ ಈ ರೀತಿಯ ದಾಳಿಗಳು ನಡ್ತಾ ಇದೆ. ನಾನು ಒಂದು ಕ್ಷಮೆಯನ್ನ ಪ್ರಧಾನಮಂತ್ರಿಯವರಲ್ಲೇ ಕೇಳ್ತೇನೆ. ತಮ್ಮ ಗಡುಸು ನಿರ್ಧಾರವನ್ನ ಇಲ್ಲಿವರೆಗೂ ಪ್ರಕಟಿಸಿಲ್ಲ ಅಂತ ಹೇಳಿ ನಾನು ನಿನ್ನೆ ಅವ್ರ ಮೇಲೆ ವಾಗ್ದಾಳಿಯನ್ನ ಮಾಡಿದ್ದೆ. ಆ ವಿಷಯಕ್ಕೆ ಕ್ಷಮೆಯನ್ನ ಕೇಳ್ತಾ, ತಾವು ಸಿಂಧು ನದಿ ಒಪ್ಪಂದದ ವಿಷಯ ಆಗ್ಬೋದು, ವಾಘಾ ಬಾರ್ಡರ್ ಅಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರವಾಗಬಹುದು, ವೀಸಾ ವಿಷಯದಲ್ಲಿ ತೆಗೆದುಕೊಂಡ ನಿರ್ಧಾರವಾಗಬಹುದು, ರಾಜತಾಂತ್ರಿಕರನ್ನ ಈ ಕೂಡಲೇ ಒದ್ದು ಹೊರಗಾಕಿರ್ತಕ್ಕಂತಹ ನಿರ್ಧಾರಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮೂವತ್ತು ಜನ ಹಿಂದೂಗಳ ತಲೆ ಹೋದ್ರೆ ಹಿಂದೂಗಳಿಗೆ ನಮಗ್ ಸಮಾಧಾನ ಆಗಬೇಕು, ಭಾರತ್ ನಿಜವಾದ ಭಾರತೀಯರಿಗೆ ಸಮಾಧಾನ ಆಗಬೇಕು ಅಂತ ಹೇಳಿದ್ರೆ ಮೋದಿಜಿಯವರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ನಮಗೆ ಮೂವತ್ತು ಸಾವಿರ ಹಂದಿಗಳ ತಲೆ ಬೇಕಾಗಿದೆ ಸ್ವಾಮಿ. ಕೇವಲ ಇಬ್ರು ಮೂರು ಜನನ್ನ ನೀವು ಮಾಧ್ಯಮಗಳಲ್ಲಿ ತೋರಿಸಿ ನಮ್ಮನ್ನ ಯಾವುದೇ ಕಾರಣಕ್ಕೂ ಸಮಾಧಾನವನ್ನ ಪಡಿಸ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಮುಂದುವರೆದು ನಮ್ಮ ದುರ್ದೈವ, ಇಲ್ಲಿ ಕೆಲವು ಕಾಂಗ್ರೆಸ್ ಮುಖಂಡರು ಅಂತ ಹೇಳಲಿಕ್ಕೆ ಬಯಸೋದಿಲ್ಲ, ಮಂತ್ರಿಗಳನ್ನ ನಾನು ಪುಡಾರಿಗಳು ಅಂತ ಹೇಳಿ ಕರೆಯಕ್ಕೆ ಬಯಸ್ತೇನೆ. ಅವರಪ್ಪ ಅಲ್ಲೇನೋ ಅಧಿಕಾರದಲ್ಲಿದ್ದ ಅನ್ನೋ ಕಾರಣಕ್ಕೆ ಈ ಮರಿಕಾಗೆ ಈ ದಾಳಿಯನ್ನು ಸಮರ್ಥಿಸ್ಕೊಳ್ತಕ್ಕಂಥ ಹೇಳಿಕೆಯನ್ನ ಕೊಡ್ತಾನೆ. ಅಲ್ಲೆಲ್ಲ ಗುಜರಿ ವ್ಯಾಪಾರ ಮಾಡ್ಕೊಂಡು ಕೂತಿದ್ದಂತಹ ವಾದ್ರ ಅಂತಕ್ಕಂಥ ವ್ಯಕ್ತಿ ಮುಸಲ್ಮಾನರಿಗೆ ಸಮಸ್ಯೆ ಆಗ್ತಿದೆ, ಹಾಗಾಗಿ ಈ ರೀತಿ ಘಟನೆ ಜರುಗ್ತಾ ಇದೆ ಅಂತ ಹೇಳ್ತಾನೆ. ಸ್ವಾಮಿ, ಯಾವ್ದಾದ್ರು ಮುಸಲ್ಮಾನ್ ಮನೆಯಲ್ಲಿ ನಾಯಿ ಸತ್ತಿದ್ರು ಇಷ್ಟರಲ್ಲಿ ನೀವು ಬೀದಿಲಿ ಇರ್ತಾ ಇದ್ರಿ. ಸತ್ತಿರೋದು ಹಿಂದೂಗಳಾಗಿರೋದ್ರಿಂದ ನಿನ್ನ ಹೆಂಡತಿ ಆಗ್ಬೋದು, ನಿನ್ನ ಮಾವ, ಸಾರಿ ಮಾವ ಇಲ್ಲ, ನಿಮ್ಮ ಅತ್ತೆ ಆಗ್ಬೋದು, ಬುದ್ಧಿ.
ಸರ್ವ ಜನಾಂಗದ ಶಾಂತಿಯ ತೋಟ. ಇದನ್ನ ಯಾರೂ ಕೂಡ ಕಲಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಪಾಕಿಸ್ತಾನಕ್ಕೆ ಕೇಡುಗಾಲ ಬಂದಿರಬೇಕು ಅನ್ಸುತ್ತೆ. ಇವತ್ತು ನಮ್ಮಲ್ಲಿ ಇಪ್ಪತ್ತೊಂದು ಜನ, ಇವತ್ತೇನು ಇಪ್ಪತ್ತೆಂಟು ಜನನ ನೀವು ಸುಟ್ಟಾಕಿರ್ಬೋದು. ಆದ್ರೆ ಭಾರತ್ ಮಾತೆ ಬಂಜೆ ಅಲ್ಲ. ನಿಮ್ಮ ನಿಮ್ಮ ಮಟ್ಟಿಗೆ ಈ ದೇಶ ಯಾವತ್ತೂ ಕೂಡ ಹೀನಾಯ ಸ್ಥಿತಿಗೆ ಹೋಗೋದು ತಲುಪಕ್ಕೆ ಸಾಧ್ಯನೇ ಇಲ್ಲ. ಪಾಕಿಸ್ತಾನ ನಿಮ್ಮ ದೇಶದ ಗತಿ ನೋಡ್ಕೊಳ್ಳಿ ಏನಾಗಿದೆ ಅಂತ. ನೀವಲ್ಲಿ ಬದುಕಕ್ಕೆ ಸಾಧ್ಯ ಇದೆಯಾ? ನಿಮ್ಮ ಆರ್ಥಿಕ ಸ್ಥಿತಿ ಏನಾಗಿದೆ? ಮೊದಲು ನಿಮ್ಮ ದೇಶ ಸರಿ ಮಾಡ್ಕೊಳ್ಳಿ, ಪಕ್ಕದ ದೇಶದ ಬಗ್ಗೆ ಆಮೇಲೆ ಯೋಚನೆ ಮಾಡ್ತಕ್ಕಂಥ ಕೆಲಸನ ಮಾಡಬೇಕು. ಭಾರತ ಸರ್ಕಾರ ಎಲ್ಲ ಒಂದ್ ಕಡೆ ಸ್ವಲ್ಪ ಈ ವಿಷಯದಲ್ಲಿ ಎಡಗಿದೆ ಅಂತ ಅನ್ಸುತ್ತೆ. ಒಂದು ಟೂರಿಸ್ಟ್ ಪ್ಲೇಸು ಮತ್ತೆ ಅವೆಲ್ಲ ಕೂಡ ಬಹಳ ಭದ್ರತೆ ಇರ್ಬೇಕಾದಂಥ ಸ್ಥಳಗಳಲ್ಲಿ ಅಷ್ಟು ರಾಜಾರೋಷಕ್ಕೆ ಬಂದು ಅವರು ಶೂಟ್ ಮಾಡ್ತಾರೆ ಅಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು, ಇಂಟೆಲಿಜೆನ್ಸ್ ಇಲಾಖೆ ಏನ್ ಮಾಡ್ತಾ ಇತ್ತು? ಎಲ್ಲೋ ಒಂದ್ ಕಡೆ ನರೇಂದ್ರ ಮೋದಿ ಅವರು, ನೀವು ಹನ್ನೆರಡು ಹದಿಮೂರು ವರ್ಷ ಈ ದೇಶವನ್ನು ಆಳಿರ್ಬೋದು, ಆದ್ರೆ ಯಾವತ್ತೂ ಕೂಡ ಮೈ ಮರೆಯತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಇದು ಬಹಳ ಇದು ನೇರವಾಗಿ ಸರ್ಕಾರನೂ ಕೂಡ ಹೊಣೆಗಾರರಾಗಬೇಕಾಗುತ್ತೆ ಇದಕ್ಕೆ. ಯಾಕೆಂದ್ರೆ ಅವ್ರು ರಾಜಾರೋಷವಾಗಿ ಯಾವುದೋ ಒಂದು ಮನವೊಲಿದ ಬಗ್ಗೆ ಏನು ಹೊಡೆದಿಲ್ಲ, ಅವರು ಪಬ್ಲಿಕ್ ಎಲ್ಲ ಹೊಡಿತಾರೆ ಅಂದ್ರೆ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಯಾಕೆ ಇರ್ಲಿಲ್ಲ? ಮಿಲಿಟರಿ ಸೇನೆ ಇರ್ಲಿಲ್ಲ ಅಲ್ಲಿ? ಯಾ ಏನ್ ಮಾಡ್ತಿದ್ರಲ್ಲ, ಆಮೇಲೆ ಬಂದಿದ್ದೀರಲ್ಲ. ಹಾಗಾಗಿ ಇನ್ ಮುಂದೆ ಮುಂದೇನಾದ್ರೂ ಕೂಡ ಇಂಥ ಘಟನೆಗಳು ನಡೆದೇ ಇರೋ ರೀತಿ ಕಟ್ಟೆಚ್ಚರ ವಹಿಸಬೇಕು ದೇಶ. ಮತ್ತೆ ಪಾಕಿಸ್ತಾನಕ್ಕೆ ಏನು ಈಗ ಪ್ರಧಾನಮಂತ್ರಿಗಳು ದಿಟ್ಟ ನಿರ್ಧಾರವನ್ನು ಕೈಗೊಂಡಿದ್ದೀರಿ, ನೀರನ್ನು ಬಿಡೋದಿಲ್ಲ, ಮತ್ತೆ ಪಾಕಿಸ್ತಾನವೆಲ್ಲ ತೊಲಗಾಚೆ ಅಂತ ಹೇಳಿದಿರಿ, ಇಪ್ಪತ್ನಾಲ್ಕು ಗಂಟೆ ಹೊರಡ್ಬೇಕು ಅಂತ ಆದೇಶ ಮಾಡಿದಿರಿ. ಇದು ನಿರಂತರವಾಗಿರ್ಬೇಕು. ಈಗ ತಾತ್ಕಾಲಿಕವಾಗಿ ಹೇಳಿ ತದನಂತರ ಸಂಧಾನ ಮಾಡ್ಕೊಂಡ್ವಿ, ಮಾತುಕತೆ ಮಾಡ್ಕೊಂಡ್ವಿ, ಈಗ ಆ ಥರ ಏನಿಲ್ಲ ಅಂದ್ಬಿಟ್ಟು ಮತ್ತೆ ನೀರು ಬಿಡೋದು, ಮತ್ತೆ ಅವ್ರಿಗೆ ಪಾಸ್ಪೋರ್ಟ್ ವೀಸಾ ಕೊಡುವಂಥ ಕೆಲಸ ಯಾವತ್ತೂ ಆಗಬಾರ್ದು. ಅವ್ರನ್ನ ಯಾವತ್ತೂ ಕೂಡ ಭಾರತಕ್ಕೆ ಕಾಲಿಡಕ್ಕೆ ಅವಕಾಶನೇ ಕೊಡದೇ ಇರೋ ರೀತಿಯಲ್ಲಿ, ಮತ್ತೆ ಕ್ರಿಕೆಟ್ ಮ್ಯಾಚ್ ಆಗಿರ್ಬೋದು, ಯಾವುದೇ ಆಗಿರಲಿ, ಪಾಕಿಸ್ತಾನಿಗಳನ್ನ ಹತ್ತಿರಕ್ಕೆ ಸೇರಿಸಬಾರ್ದು. ಆ ದೇಶದ ನಮ್ಮ ಯಾವುದೇ ಆಟಗಳನ್ನು ನಿರ್ಬಂಧಿಸಬೇಕು, ಹೊಂದಾಣಿಕೆಯನ್ನು ನಿರ್ಬಂಧಿಸಬೇಕು. ನಮಗೂ ಅವ್ರಿಗೂ ರಫ್ತಾಗ್ಲಿ ಅಮ್ಮದಾಗ್ಲಿ ಯಾವುದು ಕೂಡ ಆಗಬಾರ್ದು ಅಂತ ಒಂದು ನಿರ್ಧಾರವನ್ನ ನರೇಂದ್ರ ಮೋದಿ ಅವರು ಕೈಗೆತ್ಕೋಬೇಕು. ಮತ್ತು ವಿರೋಧ ಪಕ್ಷಗಳು ಕೂಡ ಕಾರಣಗಿವೆ, ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಕೇಂದ್ರದಲ್ಲೂ ಕೂಡ ವಿರೋಧ ಪಕ್ಷಗಳು ಕಾರಣವೆ. ಇಂಥ ವಿಚಾರದಲ್ಲಿ ತಮ್ಮ ಸ್ವಾರ್ಥವನ್ನ, ರಾಜಕೀಯವನ್ನ ಬಿಟ್ಟು ಎಲ್ಲರೂ ಕೂಡ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.